e swatthu ಸರಳೀಕರಣಕ್ಕೆ ಆಗ್ರಹ. ತಾಂತ್ರಿಕ ಹಾಗೂ ಆಡಳಿತಾತ್ಮಕ ಸಮಸ್ಯೆಗಳಿಂದ ತಂತ್ರಾಂಶದಲ್ಲಿ ಇ swatthu ದಾಖಲಿಸಲು ಕಷ್ಟವಾಗುತ್ತಿದ್ದು, ಪಂಚಾಯತ್ ರಾಜ್ ಇಲಾಖೆ ಹಾಗೂ ಕಂದಾಯ ಸಚಿವರು ಇ ಸ್ವತ್ತಿನ ದಾಖಲೆಗಳನ್ನು ಸರಳೀಕರಣಗೊಳಿಸಲು ಮುಂದಾಗಬೇಕೆಂದು ಮುಗುಳವಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಎಂಎ ರಘುನಂದನ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಏನಿವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಈ ಸ್ವತ್ತು ತಂತ್ರಜ್ಞಾನದಡಿ ಗ್ರಾಮ ಠಾಣದಲ್ಲಿ ಈ ಖಾತಾ ಮಾಡಲಿಕ್ಕಂತ ಒಂದು ವ್ಯವಸ್ಥೆ ಈಗ ಮಾಡಿರ್ತಕ್ಕಂಥ ತಂದೆ ಸರ್ಕಾರ ತಂದಿರ್ತಕ್ಕಂಥ ಕಾನೂನಿನಡಿನಲ್ಲಿ ಭಾಳ ಅವ್ಯವಸ್ಥೆಯಾಗಿ ಮಾರ್ಪಟ್ಟಿದೆ. ಯಾಕೆಂದರೆ ಈಗ ಹಿಂದೆ ಮಾಡಬೇಕಾದ್ರೆ ಈ ಖಾತೆ ಮಾಡಬೇಕಾದ್ರೆ ಯಾವುದೇ ರೀತಿಯಾದ ಒಂದು ಕಾನೂನಿನ ತೊಡಕುಗಳು ಇರಲಿಲ್ಲ. ಅಸೆಸ್ಮೆಂಟ್ ಬುಕ್ಕಲ್ಲಿ ಇರ್ತಕ್ಕಂಥ ಒಂದು ನಂಬರಿನಲ್ಲಿ ಅಥವಾ ಅಳತೆ ಪ್ರಕಾರ ಈ ಸ್ವತ್ತುಗಳನ್ನ ಮಾಡ್ತಾಯಿದ್ರು. ಈಗೇನಾಗಿದೆ ಅಂದರೆ, ಈ ಸ್ವತ್ತು ಮಾಡಲಿಕ್ಕೆ ಒಂದು ಹತ್ತು ಥರದ ಡಾಕ್ಯುಮೆಂಟ್ಸ್ಗಳನ್ನ ಕೇಳಿದ್ದಾರೆ. ಅದರಲ್ಲಿ ಯಾವ್ದಾದ್ರು ಒಂದನ್ನು ನೀವು ಕೊಡಲೇಬೇಕು ಅಂತೇಳಿ ಆ ಒಂದು ತಂತ್ರಜ್ಞಾನದಡಿ ಅಳವಡಿಸಿದ್ದಾರೆ. ಉದಾಹರಣೆಗೆ ಸೇಲ್ ಡೀಡು, ಸ್ವತ್ತಿನ ಕಾರ್ಡು, ಪಿತ್ರಾರ್ಜಿತ ಆಸ್ತಿ, ಗಿಫ್ಟ್ ಕಾರ್ಡು, will, ಹಕ್ಕುಪತ್ರ ಅಥವಾ ನ್ಯಾಯಾಲಯದಲ್ಲಿ ಆಗಿರ್ತಕ್ಕಂಥದ್ದು, ಈ ಥರದ ಎಂಟರಿಂದ ಹತ್ತು ವಿಚಾರಗಳನ್ನು ಮುಂದಿಟ್ಕೊಂಡು ಈ ಸ್ವತ್ತು ಮಾಡಲಿಕ್ಕೆ ತಂತ್ರಜ್ಞಾನದಲ್ಲಿ ಅಳವಡಿಸಿದ್ದಾರೆ. ಇದರಲ್ಲಿ ಪಂಚಾಯತಿಲಿ ಉದಾಹರಣೆಗೆ ಮುಗುಳುವಳ್ಳಿ ಗ್ರಾಮ ಪಂಚಾಯತಿಲಿ ಮುಗುಳುವಳ್ಳಿ ಒಂದರಲ್ಲಿ ಐನೂರು ಮನೆಗಳು ಇದ್ದಾವೆ. ಈ ಐನೂರು ಮನೆಗಳು ಇರ್ತಕ್ಕಂಥದ್ರಲ್ಲಿ ನಲವತ್ತರಿಂದ ಐವತ್ತು ಮನೆಗಳಲ್ಲೂ ಈ ಒಂದು ಕೇಳಿರ್ತಕ್ಕಂಥ ಒಂದು ಹತ್ತು ಅಂಶನ ಒದಗಿಸಬಲ್ಲ ಅಂತ ರೆಕಾರ್ಡ್ಗಳು ಮಾತ್ರ ಇದ್ದಾವೆ. ಐನೂರು ಮನೆಯಲ್ಲಿ ನಲವತ್ತರಿಂದ ಐವತ್ತು ಜನ ಮಾತ್ರ ಈ ರೆಕಾರ್ಡ್ಗಳನ್ನ ಕೊಡ್ತಕ್ಕಂಥದ್ದು ಜನಕ್ಕಾಗುತ್ತೆ. ಇನ್ನು ನಾನ್ನೂರೈವತ್ತು ಜನಕ್ಕೆ ಈ ರೆಕಾರ್ಡ್ಗಳನ್ನ ಕೊಡಲಿಕ್ಕೆ ಆಗ್ತಾ ಇಲ್ಲ.
ಗ್ರಾಮಠಾಣಾ ಆಸ್ತಿಗಳನ್ನು ಹಲವಾರು ವರ್ಷಗಳಿಂದ ಅನುಭವದಾರರು ವಾಸಿಸುತ್ತಿರುವ ದಾಖಲೆಗಳನ್ನು ಹೊಂದಿಲ್ಲ. ಹಲವಾರು ವರ್ಷಗಳಿಂದ ಅನುಭವದಾರರೇ ಸ್ವಾಧೀನದಲ್ಲಿರುವ ದಾಖಲೆಗಳನ್ನು ನೀಡಲು ಸಾಧ್ಯವಾಗುತ್ತಿಲ್ಲ ಎಂದರು.
ಎರಡನೇದಾಗಿ ಈ ಪಂಚಾಯತಿಲಿ ಕಂದಾಯ ಪರಿಷ್ಕರಣಾ ದಿನ ಅಂತೇಳಿ ಈಗ ಮಾಡಿದ್ದಾರೆ. ಈ ಸಂಘ ಸಂಸ್ಥೆಗಳು ಯಾವುವು, ಈ ಸ್ವಸಹಾಯ ಸಂಘಗಳು, ಸಂಜೀವಿನಿ ಸಂಘಗಳನ್ನ ಪಂಚಾಯತಿಗೆ ಅವ್ರನ್ನ ಜೊತೆಗೆ ತಾಂಡಿ ಕಂದಾಯ ವಸೂಲಾತಿಗೆ ಅಂತ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಈಗ ಒಂದು ಮೂರ್ನಾಲ್ಕು ದಿವಸ ಈ ಡೇಟನ್ನ ಫಿಕ್ಸ್ ಮಾಡಿ ಈಗ ಪಂಚಾಯತಿಗಳಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಈ ಕಂದಾಯ ವಸೂಲಿಗೆ ಹೋದಾಗ ಏನಾಗ್ತಾ ಇದೆ ಅಂದರೆ, ಜನಗಳು ನಮಗೆ ಡಾಕ್ಯುಮೆಂಟ್ಸ್ಗಳನ್ನ ನೀವು ಮಾಡಿಕೊಡ್ತಾ ಇಲ್ಲ ಅಥವಾ ಈ ಸ್ವತ್ತು ಕೊಡ್ತಾ ಇಲ್ಲ, ನಾವೇನು ಕೇಳಿದ್ರು ನೀವು ಇದನ್ನ ತನ್ನಿ, ಡಾಕ್ಯುಮೆಂಟ್ಸನ್ನ ತನ್ನಿ ಅಂತ ಕೇಳ್ತೀರಿ, ಈಗ ನೋಡಿದ್ರೆ ಕಂದಾಯ ವಸೂಲಿಗೆ ಬಂದಿದ್ದೀರಲ್ಲ ಅಂತಕ್ಕಂಥದ್ದು ಜನಗಳ ಅಭಿಪ್ರಾಯ. ಹಾಗಾಗಿ ಈ ಕಂದಾಯ ವಸೂಲಿಗೆ ಹೋದಂಥ ಬಿಲ್ ಕಲೆಕ್ಟರ್ ಇರ್ಬೋದು, ಈ ಸ್ವಸಹಾಯ ಸಂಘದವ್ರು ಇರ್ಬೋದು, ಇವರಿಗೆ ಮುಜುಗರ ಉಂಟು ಮಾಡ್ತಾ ಇದೆ. ಅವರು ಡಾಕ್ಯುಮೆಂಟ್ಸನ್ನ ಹತ್ತು ಹನ್ನೆರಡು ಕೇಳ್ತೀರಿ, ಇಲ್ಲಿ ನೋಡಿದ್ರೆ ಕಂದಾಯ ವಸೂಲಿಗೆ ಬರ್ತಿರಲ್ಲ ಅಂತಕ್ಕಂಥದ್ದನ್ನ ಜನಗಳು ಅಭಿಪ್ರಾಯ ಪಟ್ಟಿದ್ದಾರೆ, ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ. ಈ ಕಂದಾಯ ವಸೂಲಿ ಆಗಲಿಲ್ಲ ಅಂದರೆ ಗ್ರಾಮ ಪಂಚಾಯತಿ ಆರ್ಥಿಕವಾಗಿ ಹಿನ್ನಡೆ ಆಗ್ತದೆ. ಯಾಕೆಂದರೆ ಕಂದಾಯ ವಸೂಲಾತಿಲೇ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಕಾಣಲಿಕ್ಕೆ ಸಹಕಾರ ಇರ್ತಕ್ಕಂಥದ್ದು. ಇಲ್ಲಿ ಕಂದಾಯನೇ ವಸೂಲಿ ಆಗಲಿಲ್ಲ ಅಂದರೆ ಗ್ರಾಮ ಪಂಚಾಯತಿ ಎಲ್ಲದರಲ್ಲೂ ಹಿಂದುಳ್ಕೊಳ್ಳಲಿಕ್ಕೆ ಒಂದು ದೊಡ್ಡ ಕಾರಣ ಆಗ್ತದೆ. ಹಾಗಾಗಿ ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಪಂಚಾಯತ್ ರಾಜ್ ಇಲಾಖೆ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಈ ಒಂದು ಈ ಸ್ವತ್ತಿನ ದಾಖಲೆಗಳನ್ನು ಸರಳೀಕೃತ ಮಾಡಬೇಕು ಅಂತೇಳಿ ಕೇಳ್ಕಂತ ಈ ಒಂದು ಪತ್ರಿಕಾಗೋಷ್ಠಿ ಕರ್ದಿ ಈ ಮುಖಾಂತರ ನಿಮಗೆ ಈ ಸರ್ಕಾರಕ್ಕೆ ಮನದಟ್ಟು ಮಾಡಿಕೊಡ್ಲಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಮುಗುಳವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ, ಉಪಾಧ್ಯಕ್ಷ ಎಂಡಿ ಉಮೇಶ್, ಮಾಜಿ ಅಧ್ಯಕ್ಷ ಶೇಖರ್, ಸ್ವಪ್ನಾ ಚಂದ್ರಶೇಖರ್, ನಿರಂಜನ್, ಜಯಂತಿ ರಾಜೇಗೌಡ, ಜಗದೀಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.